ಸೊ ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗ್ತಾ ಇದೆ. ಮನೆ ನೋಡಿರ್ತೀರ, ಕಂಟೆಸ್ಟೆಂಟ್ಸ್ಗಳನ್ನು ಈಗಾಗಲೇ ಗೊತ್ತಾಗಿದೆ ನಿಮಗೆ ಆ್ಯಕ್ಚುಲಿ. ಅಂದರೆ ನಿಮಗೆ ಯಾರಾದರೂ ಸ್ವಲ್ಪ ಫೇವ್ರೇಟ್ ಅಥವಾ ಆ ಥರ ಯಾರಾದರೂ ಇದ್ದಾರಾ, ಅಥವಾ ಹೆಂಗಿದೆ ಮನೆ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋದಾದರೆ?
ಏ ಸರ್, ತುಂಬ ಖುಷಿ ಆಯ್ತು ಸರ್ ಈ ಸತಿ ಮನೆ ನೋಡಿ. ನಾನಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟೆ. ಆ್ಯಂಡ್ ನಮ್ಮ ಮನೆಯೂ ಈ ಥರ ಇರಬೇಕಿತ್ತು ಅಂತ ಅನಿಸಿತ್ತು ನಂಗೆ. ಲಾಸ್ಟ್ ಸೀಸನ್ ನಮ್ಮ ಮನೆ ಇತ್ತು, ನಮ್ಮ ಮನೆಯೂ ಚೆನ್ನಾಗಿತ್ತು. ಬಟ್ ಈ ಸತಿ ಆ ಥಿಮ್ಯಾಟಿಕ್ ಆಗಿ ಏನು ರೆಪ್ರೆಸೆಂಟ್ ಮಾಡಿದ್ದಾರೆ ಕರ್ನಾಟಕನ, ಸಿಕ್ಕಾಪಟ್ಟೆ ಖುಷಿ ಆಯಿತು. The idea behind it ಅಥವಾ ಚಾನಲಿಂದ ಏನು ಐಡಿಯಾ ಹಾಕಿದ್ರು, ಅದನ್ನು ಯಾರು ಎಕ್ಸಿಕ್ಯೂಟ್ ಮಾಡಿದ್ರು, ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಗೆ. ಅದ್ಭುತವಾಗಿದೆ. ಇಡೀ ಕರ್ನಾಟಕನ ಒಂದು ಒಂದು ಆ ಸ್ಕ್ವೇರ್ ಫುಟ್ ಜಾಗದಲ್ಲಿ ನೋಡ್ದಂಗೆ ನಂಗೆ ಅನ್ನಿಸ್ತಾ ಇದೆ. ಯಾರ್ಯಾರು ಹೋಗಿದ್ರು ಹನ್ನೆರಡನೇ ಸೀಸನ್ಗೆ, ನೀವೆಲ್ಲರೂ ಲಕ್ಕಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕಂಟೆಸ್ಟೆಂಟ್ಗಳ ಆಯ್ಕೆ ಅದ್ಭುತವಾಗಿದೆ ಈ ಸತಿ. ತುಂಬ ವೇರಿಯಸ್ ಕ್ಯಾರೆಕ್ಟರ್ಸ್ನ ತೊಗೊಂಬಂದು ಹಾಕಿದ್ದಾರೆ ಒಳಗೆ. ಇವ್ರುಗಳೆಲ್ಲ ಹೆಂಗೆ ಸಾಮರಸ್ಯವಾಗಿ ಒಟ್ಟು ಒಳಗಿರ್ತಾರೆ ಅಥವಾ ಹೆಂಗೆ ಕಿತ್ಕೊಳ್ಳುತ್ತೆ, ಇದೆಲ್ಲ ನೋಡೋವಂಥ ಕುತೂಹಲ, ಆಸಕ್ತಿ ನನಗಿದೆ. ಚೆನ್ನಾಗಾಗಲಿ ಈ ಸೀಸನ್. ಆಗಲಿ ಅಲ್ಲ, ಆಗತ್ತೆ ಅನ್ನೋ ಭರವಸೆ ಏನಕ್ಕಿದೆ ಅಂದರೆ, ನನಗೆ ಲಾಂಚಲ್ಲೇ ಅದೊಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು. ಇವಾಗ season ten biggest blockbuster, season eleven ಅದನ್ನು ಮೀರಿಸಿದಂಥ T R P, season twelve ಅದನ್ನು ಮೀರಿಸುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಂಗೆ ಓಪನಿಂಗಲ್ಲೇ ಬಂತು. ಸೊ ಆಲ್ the best ಅಷ್ಟೇ.
ಸರ್, ಬಿಗ್ ಬಾಸ್ ತರ್ಟೀನ್ಗೆ ಆ್ಯಕ್ಚುಲಿ ಹೊಸ ಕಾನ್ಸೆಪ್ಟ್ ಇದೆ ಅಂತಂದರೆ ಜೋಡಿಗಳನ್ನೇ ಒಳಗೆ ಕಳಿಸೋದು ಆ್ಯಕ್ಚುಲಿ.
ಹ್ಞೂ, ಹೌದಾ?
ಬಟ್ ನಿಮಗೆ ಐಶ್ವರ್ಯ ಅವರು ಇರಲ್ವಂತೆ.
ಯಾಕಂತೆ?
ಸೊ ಏನು ಮಾಡ್ತೀರಾ ಅವಾಗ, ಹೋಗ್ತೀರಾ ಹೇಗೆ ಅಂತ?
ಅಲ್ಲ, ಜೋಡಿಗಳಂದರೆ ಯಾವ ಇವರು ಏನು ಲವ್ವಲ್ಲಿರೋರೇ ಆಗಿರಬೇಕು, ಇವರೇ ಆಗಿರಬೇಕು ಅಂತ ಏನಿಲ್ವಲ್ಲ.
ಹಾಂ, ಅದೇ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋರು ಅಥವಾ ಈ ಥರ ವೆಬ್ ಸೀರೀಸ್ ಮಾಡಿರೋರು.
ಹಂಗಲ್ಲ, ನಾನು ಹೇಳ್ತೀನಿ ಕೇಳಿ, ಅಣ್ಣ ತಂಗಿ ಹೋಗ್ಬೋದಾ? ನಾನು ನಾನು ಚೈತ್ರ ಹೋಗ್ತೀವಿ.
ಓಕೆ, ಓಕೆನಾ, ರೆಡಿ ಇದ್ದೀರಾ?
ಓಕೆ, ನಂಗೆ ಓಕೆ ಓಕೆ, ನಾನು ರೆಡಿ. ಹ್ಞೂ.
Super sir. Okay, Chaitra ಅವ್ರನ್ನ ನೀವು ಇನ್ನೂ ತಂಗಿ ಅಂತಲೇ ಅಂದ್ಕೊಂಡಿದ್ದೀರಾ, ಅವ್ರನ್ನ ಬಿಟ್ಕೊಟ್ಟಿಲ್ಲ ಯಾವುದೇ ಕಾರಣಕ್ಕೂ. ಅದು ನಿಮ್ಮ ಪರ್ಸ್ನಾಲಿಟಿ ತೋರಿಸುತ್ತೆ. ಜೊತೆಗೆ ಓವರಾಲ್ ಆಗಿ ಈ ಒಂದು ಪ್ರಾಜೆಕ್ಟ್ ಶುರು ಆಗ್ತಾ ಇರೋವಂಥದ್ದು, web series already Price of Love ಆಯ್ತು. ಈಗ ನೆಕ್ಸ್ಟ್ ಯಾವುದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಐಶ್ವರ್ಯ ಅವ್ರ ಜೊತೆಗೆ ವೆಬ್ ಸೀರೀಸ್ ಅಥವಾ ಮೈಕ್ರೋ ಸೀರೀಸ್ ಅದೆಲ್ಲ?
ಅಂದರೆ ಈಗ ಸದ್ಯಕ್ಕೆ ಅಂದರೆ ಆನ್ ಸ್ಕ್ರೀನ್ ನಾವು ಯಾವುದು ಒಟ್ಟಿಗೆ ವರ್ಕ್ ಮಾಡ್ತಿಲ್ಲ. ಅದು ಬಿಟ್ಟು ನನ್ನದು ಒಂದು ಅಲೆವ ಮಾಡೋ ಅನ್ನೋ ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಇದೆ.
ಹೌದಾ, ಓಕೆ
ತುಂಬ ವರ್ಷಗಳ ನಂತರ ಮನೋಮೂರ್ತಿ ಅವರು ಮ್ಯೂಸಿಕ್ ಮಾಡಿ, ಜಯಂತ್ ಕಾಯ್ಕಿಣಿ ಅವರು ಪದಗಳನ್ನು ಬರೆದು, ಸೋನು ನಿಗಮ್ ಅವರು, ಶ್ರೇಯಾ ಘೋಷಾಲ್ ಅವರು ಹಾಡಿರುವಂಥ ಬ್ಯೂಟಿಫುಲ್ ಆಲ್ಬಮ್ ಇದೆ ಆ ಸಿನಿಮಾಲಿ. ಅದ್ಭುತವಾಗಿರುವಂಥ ಕಥೆ ಮತ್ತು ಒಂದು ಅಮ್ಮ ಮತ್ತು ಮಗನ ಸೆಂಟಿಮೆಂಟ್ ಹೊತ್ಕೊಂಡು ಬರ್ತಿರುವಂಥ ಒಂದು ಬ್ಯೂಟಿಫುಲ್ ಕಥೆ ಅದು. ತುಂಬ ದೊಡ್ಡ ಮಟ್ಟದಲ್ಲಿ ಪ್ರೊಡಕ್ಷನ್ ಆಗಿದೆ ಅದು. ಸೊ ಆ ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಅದರದ್ದೊಂದು ಎಕ್ಸ್ಪೆಕ್ಟೇಷನ್ಸ್ ಅದರದ್ದೊಂದು ನಡೀತಾ ಇದೆ ಅಷ್ಟೇ ಸದ್ಯಕ್ಕೆ. ಯಾ.
ಸರ್, ಕೊನೆಯದಾಗಿ ಶ್ರೀಗಂಧದ ಗುಡಿ ಧಾರಾವಾಹಿಯನ್ನು ಅಭಿಮಾನಿಗಳು ಅಥವಾ ಸಿನಿಮಾ ಅಥವಾ ಸೀರಿಯಲ್ ನೋಡುವಂಥವ್ರು ಯಾಕೆ ನೋಡಲೇಬೇಕು ಅಂಥದ್ದು ಏನಿದೆ ಇದರಲ್ಲಿ?
ಎಲ್ಲ ವೀಕ್ಷಕರಿಗೂ ಈ ಪ್ರಾಜೆಕ್ಟ್ನ, ಸ್ಪೆಷಲಿ ಈ ಪ್ರಾಜೆಕ್ಟ್ನ ಯಾಕೆ ನೋಡಬೇಕು ಅನ್ನೋದಕ್ಕೆ ಹಲವಾರು ಕಾರಣಗಳು ಕೊಟ್ಟೆ. ಒಂದು ವಿಶೇಷವಾದ ಕಾರಣ ಏನಪ್ಪ ಅಂದರೆ, ನಿಮಗೆ ಮನುಷ್ಯರ ನಿಜ ಜೀವನದ ಭಾವನೆಗಳು ಏನು ಅಂತ ಆಡಂಬರ ಇಲ್ಲದೆ ಹೇಳೋದಕ್ಕೆ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನ ನೀವು ನೋಡಬೇಕು ಸ್ಕ್ರೀನ್ ಮೇಲೆ ಅಂದರೆ ಈ ಪ್ರಾಜೆಕ್ಟ್ ಅದಾಗಿರುತ್ತೆ. ಇಲ್ಲಿ ಆಡಂಬರ ಇಲ್ಲ, ವೈಭವೀಕರಣ ಇಲ್ಲ, ಇಲ್ಲಿ ಭಾವನೆಗಳೇ ನಿಮಗೆ ಆಡಂಬರ. ಇಲ್ಲಿ ನಮ್ಮ ನಮ್ಮ ವ್ಯಕ್ತಿತ್ವನೇ ನಿಮಗೆ ವೈಭವೀಕರಣ. ಸೊ ನೀವು ನಿಜ ಜೀವನದಲ್ಲಿ ನಿಮ್ಮ ಸುತ್ತಮುತ್ತ ನಿಮ್ಮ ಅಣ್ಣ ತಮ್ಮಂದಿರ ಜೊತೆ, ನಿಮ್ಮ ಅಕ್ಕ ತಂಗಿಯರ ಜೊತೆ ಹೆಂಗೆ ಬದುಕ್ತಿರ್ತೀರೋ ಅದೇ ರೀತಿಯಾದಂಥ ಬದುಕನ್ನು ತುಂಬ ನೈಜವಾಗಿ ತೋರಿಸ್ತಿರುವಂಥ ಪ್ರಾಜೆಕ್ಟ್ ಇದು. ಸೊ ಹಾಗಾಗಿ ನಮ್ಮ ನಮ್ಮ ನಾವು ಹೇಳುವಂಥ ಪ್ರತಿಯೊಂದು ಲೈನು, ನಾವು ತೋರಿಸುವಂಥ ಪ್ರತಿಯೊಂದು ಎಮೋಷನ್ಸು ನೇರವಾಗಿ ನಿಮ್ಮ ಮನಸ್ಸಿಗೆ ನಾಟುತ್ತೆ. ಸೊ ಹಾಗಾಗಿ ಈ ಪ್ರಾಜೆಕ್ಟ್ ತುಂಬ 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 ವಿಶೇಷವಾಗಿದೆ. ಇದನ್ನು ನೋಡಿ ನೀವು ನನ್ನ ಪ್ರಕಾರ ಒಂದು ಎರಡು ಎಪಿಸೋಡ್ ನೋಡ್ತಿದ್ದಂಗೆ ಆಡಿಯನ್ಸ್ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗಿ ಕೊನೆವರೆಗೂ ನೋಡ್ತಾರೆ. ಸೊ ದಯವಿಟ್ಟು ಅಕ್ಟೋಬರ್ ಆರನೇ ತಾರೀಕಿಂದ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ ಶ್ರೀಗಂಧದ ಗುಡಿ ದಯವಿಟ್ಟು ಮಿಸ್ ಮಾಡದೆ ನೋಡಿ.
Thank you so much Shishir ಅವರೇ.
ಎಸ್,
It is always ಒಂದು positive vibe speaking to you. So Aishwarya ಅವ್ರನ್ನ ಕೇಳಿದೆ ಅಂತ ಹೇಳಿ ಧನ್ಯವಾದ.
ಖಂಡಿತ ಖಂಡಿತ ಖಂಡಿತ.
Yes,
work workout ಮಾಡಿ ನೆಕ್ಸ್ಟ್ ಸೀಸನ್ ನೀವು ಹೋಗ್ಬೇಕು ಒಳಗೆ.
oh thank you sir, ನೋಡುವ.
Thank you, thank you.
Okay, so ಸ್ನೇಹಿತರೆ, ಇದಾಗಿತ್ತು ಶಿಶಿರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.